Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಅಲ್ಲಿ ಏನಂದ್ರೆ ಕನಸಲ್ಲಿ ಮಂಗವನ್ನ ನೋಡಿದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಇನ್ನು ಕನಸಲ್ಲಿ ನಮಗೆ ಚಿತ್ರ ವಿಚಿತ್ರ ಪ್ರಾಣಿಗಳು ಕಾಣಿಸಿಕೊಳ್ಳುತ್ತೆ. ಆದ್ರೆ ಎಲ್ಲಾ ಕನಸಿಗೂ ಕೂಡ ಅರ್ಥ ಇರಲ್ಲ, ಕೆಲವೊಂದು ಕನಸಿಗೆ ಮಾತ್ರ ಅರ್ಥ ಇರುತ್ತೆ. ಇನ್ನು ಕನಸಲ್ಲಿ ಮಂಗವು ಯಾವ ರೀತಿಯಲ್ಲಿ ಕಾಣಿಸುತ್ತೆ ಎಂಬ ಆಧಾರದಲ್ಲಿ ಆ ಕನಸುಗಳನ್ನ ಶುಭ ಮತ್ತು ಅಶುಭ ಅಂತ ಹೇಳ್ಬೋದು. ಹಾಗಾದ್ರೆ ಬನ್ನಿ, ಕನಸಲ್ಲಿ ಮಂಗವನ್ನ ನೋಡುವುದು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಫಸ್ಟ್ ಒನ್, ಕೋಪಗೊಂಡ ಕೋತಿಯ ಬಗ್ಗೆ ಕನಸು. ಕೋಪಗೊಂಡ ಕೋತಿಯ ಬಗ್ಗೆ ಕನಸು ಅಂದ್ರೆ ಇದನ್ನು ಒಳ್ಳೆಯ ಶಕುನ ಅಂತ ಹೇಳಲಾಗುವುದಿಲ್ಲ, ಅಂದ್ರೆ ಇದು ಕೆಟ್ಟ ಶಕುನ ಅಂತ ಹೇಳ್ಬೋದು. ಇದರರ್ಥ ನೀವು ಯಾರೊಂದಿಗಾದ್ರೂ ಜಗಳವಾಡ್ಬೋದು ಅಥವಾ ಏನಾದ್ರೂ ವಿವಾದಕ್ಕೆ ಸಿಲುಕಿಕೊಳ್ಬೋದು ಅಂತ ಅರ್ಥ. ಇದು ಮಾತ್ರವಲ್ಲದೆ ನಿಮ್ಮ ಘನತೆ ಕಡಿಮೆ ಆಗ್ಬೋದು, ಅಂದ್ರೆ ನಿಮ್ಮ ಘನತೆಗೆ ಏನಾದ್ರೂ ಧಕ್ಕೆ ಬರ್ಬೋದು. ಇನ್ನು ನಿಮ್ಮ ಸಾಮಾಜಿಕ ಗೌರವ ಹಾನಿಗೆ ಒಳಗಾಗ್ಬೋದು ಎಂಬ ಅರ್ಥವನ್ನ ಈ ಕನಸು ನೀಡುತ್ತೆ. ಸೆಕೆಂಡ್ ಒನ್, ಇನ್ನು ಕನಸಲ್ಲಿ ಮಂಗವು ಖುಷಿಯಿಂದ ಇರುವುದನ್ನು ನೋಡುವುದು. ಇನ್ನು ಕನಸಲ್ಲಿ ಮಂಗ ಸಂತೋಷದಿಂದ ಕಾಣಿಸಿಕೊಳ್ಳುತ್ತೆ ಅಥವಾ ಕುಣಿಯುತ್ತಾ ಇರುವುದನ್ನು ನೀವು ಕನಸಲ್ಲಿ ನೋಡುವುದು ಅಂದ್ರೆ ಅದನ್ನ ಮಂಗಳಕರ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಇದರಿಂದ ಮುಂದಿನ ದಿನಗಳಲ್ಲಿ ನಿಮ್ಮ ಗೌರವ ಹೆಚ್ಚಾಗುವ ಸಾಧ್ಯತೆ ಇದೆ. ಬಹಳ ದಿನಗಳಿಂದ ಇದ್ದ ವೈರತ್ವ ನಿವಾರಣೆಯಾಗುತ್ತೆ ಎಂಬ ಅರ್ಥವನ್ನ ಕೂಡ ಇದು ನೀಡುತ್ತೆ. ಥರ್ಡ್ ಒನ್, ಇನ್ನು ಕನಸಲ್ಲಿ ಮಂಗವು ಏನಾದ್ರೂ ತಿನ್ನುವ ಕನಸು. ಅಂದ್ರೆ ನಂಬಿಕೆಯ ಪ್ರಕಾರ ಮಂಗ ಕನಸಲ್ಲಿ ಏನಾದ್ರೂ ತಿನ್ನುತ್ತಿದ್ರೆ ಅದು ಅಶುಭ ಸಂಕೇತ ಅಂತ ಹೇಳಲಾಗುತ್ತೆ. ಈ ಕನಸಿನ ಶಾಸ್ತ್ರದ ಪ್ರಕಾರ ನೀವು ಆರ್ಥಿಕ ನಷ್ಟವನ್ನ ಅನುಭವಿಸಬಹುದು. ಮಾತ್ರವಲ್ಲದೆ ಕುಟುಂಬದಲ್ಲಿ ಸಮಸ್ಯೆಗಳು ಉಂಟಾಗಬಹುದು ಎನ್ನುವ ನಂಬಿಕೆ ಕೂಡ ಇದೆ. ಫೋರ್ತ್ ಒನ್, ಕನಸಲ್ಲಿ ಕೋತಿಗಳ ಗುಂಪು. ಇನ್ನು ಕನಸಲ್ಲಿ ನೀವೇನಾದ್ರೂ ಕೋತಿಗಳ ಗುಂಪನ್ನ ನೋಡುತ್ತೀರಾ ಅಂದ್ರೆ ಇದನ್ನ ಒಳ್ಳೆಯ ಶಕುನ ಅಂತ ಹೇಳ್ಬೋದು. ಅಂದ್ರೆ ನಿಮ್ಗೆ ಏನಾದ್ರೂ ಲಾಭ ಆಗುತ್ತೆ ಅಂತ ಅರ್ಥ. ಅದರಲ್ಲೂ ಕೂಡ ಮುಖ್ಯವಾಗಿ ಇದು ಆರ್ಥಿಕ ಲಾಭವನ್ನ ಹೆಚ್ಚು ಮಾಡಲಿದೆ ಅಂತ ಹೇಳ್ಬೋದು. ಇನ್ನು ನಿಮ್ಮ ಕುಟುಂಬದಲ್ಲಿ ಸಂತೋಷವು ಹೆಚ್ಚಾಗಲಿದೆ ಎಂಬ ಅರ್ಥವನ್ನ ಕೂಡ ಇದು ನೀಡುತ್ತೆ. ಫಿಫ್ತ್ ಒನ್, ಅದೇ ರೀತಿಯಲ್ಲಿ ಕನಸಲ್ಲಿ ಕೋತಿಗಳ ಗುಂಪು ಆಟ ಆಡುವುದನ್ನ ನೋಡುವುದನ್ನ ಕೂಡ ಒಳ್ಳೆಯದು ಅಂತ ಪರಿಗಣಿಸಲಾಗುತ್ತೆ. ಅಂದ್ರೆ ಕನಸಲ್ಲಿ ಕೋತಿಗಳ ಗುಂಪು ಆಟವಾಡುವುದನ್ನ ನೋಡಿದ್ರೆ ಮನೆಯಲ್ಲಿನ ತೊಂದರೆಗಳು ದೂರವಾಗುತ್ತೆ ಅಂತ ಅರ್ಥ. ಇನ್ನು ಮಂಗಗಳು ಕನಸಲ್ಲಿ ಪರಸ್ಪರ ಜಗಳವಾಡುತ್ತಿದ್ರೆ ಕುಟುಂಬದಲ್ಲಿ ಕೆಟ್ಟ ಘಟನೆಯೊಂದು ನಡೆಯುವುದರ ಸೂಚನೆ ಕೂಡ ಆಗಿರುತ್ತೆ. ಸಿಕ್ಸ್ತ್ ಒನ್, ನಿಮ್ಮ ಕನಸಲ್ಲಿ ಕೋತಿಯು ಆಹಾರವನ್ನ ಕದಿಯುವುದನ್ನ ನೀವು ನೋಡುವುದು ಅಂದ್ರೆ ಅದನ್ನ ಒಳ್ಳೆಯ ಕನಸು ಅಂತ ಹೇಳ್ಬೋದು. ಯಾಕಂದ್ರೆ ಸ್ವಪ್ನಶಾಸ್ತ್ರದ ಪ್ರಕಾರ ನೀವು ಇದ್ದಕ್ಕಿದ್ದಂತೆ ಕೆಲವು ಲಾಭಗಳನ್ನ ಪಡಿಬಹುದು ಅಂತ ಇದ್ರ ಅರ್ಥ. ಹಾಗೆಯೇ ನೀವು ಕನಸಲ್ಲಿ ಕೋತಿ ಈಜುವುದನ್ನ ನೋಡುವುದು ಅಂದ್ರೆ ಶೀಘ್ರದಲ್ಲೇ ತೊಂದರೆಯಿಂದ ಹೊರಬರುತ್ತೀರಾ ಅಂತ ಅರ್ಥ.
Audio Jungle.